ಹಾಯ್ ಹೆಲೋ ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ indupetskannada channel. ಸ್ನೇಹಿತರೆ, ನೀವು ನೋಡ್ತಾ ಇರುವ ಹಾಗೆ golden retriever ಜಾತಿಯ ಮರಿಗಳು ಮಾರಾಟಕ್ಕಿದೆ. ಮರಿಗಳಲ್ಲಿ ನಿಮಗೆ ಗಂಡು ಮರಿಗಳು ಸಿಗ್ತಾ ಇದೆ. ಇದರ ಬೆಲೆ ಬಂದು ನಿಮಗೆ ಹತ್ತು ಸಾವಿರ, ಟ್ರಾನ್ಸ್ಪೋರ್ಟೇಷನ್ ಎಕ್ಸ್ಟ್ರಾ ಇರುತ್ತೆ. ರಿಚ್ ಗೋಲ್ಡ್ ಕಲರ್ಲಿದೆ ಮರಿ. ಮರಿ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಮರಿ ಬೇಕು ಅನ್ನೋರು ಕೆಳಗಿನ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಹಾಗೆ lab ಜಾತಿಯ ಮರಿಗಳು ಕೂಡ ಮಾರಾಟಕ್ಕಿದೆ. ಇವು ಗಂಡು ಮರಿಗಳು ಇದೆ ಮತ್ತು ಹೆಣ್ಣು ಮರಿಗಳು ಕೂಡ ಇದೆ. ಈಗ ನಿಮಗೆ ತೋರಿಸ್ತಾ ಇರೋ ವಿಡಿಯೋದಲ್ಲಿ ಇದು ಗಂಡು ಮರಿ. ಮರಿಗಳು ತುಂಬ ಚೆನ್ನಾಗಿದೆ ಮತ್ತು ಹೆಡ್ ಸೈಜ್ ಕೂಡ ತುಂಬ ಚೆನ್ನಾಗಿದೆ. ಮರಿಗಳ ಪ್ರೈಸ್ ಬಂದು ನಿಮಗೆ ಹತ್ತು ಸಾವಿರದ ಒಳಗಡೆ ಸಿಗ್ತಾ ಇದೆ. ಮರಿ ಡೀಟೇಲ್ಸ್ ತುಂಬ ಬೇಕು ಅಂದರೆ ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ವಾಟ್ಸಪ್ಪಲ್ಲಿ. ಈ ವಿಡಿಯೋ ಬಗ್ಗೆ ಮಾಹಿತಿ ಕೇಳೋರು ದಯವಿಟ್ಟು ವಿಡಿಯೋನ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಕಾಲ್ ಮಾಡೋದಕ್ಕಿಂತ ಮೆಸೇಜ್ ಮಾಡಿ, ರಿಪ್ಲೈ ಇರುತ್ತೆ. ಕಾಲ್ ಮಾ ಎಲ್ಲ ಕಾಲು ರಿಸೀವ್ ಮಾಡಿ ಮಾತಾಡೋಕ್ಕಾಗಲ್ಲ. ಇದು ಫೀಮೇಲ್ ಮರಿ. ಹಾಗೆ ನಮ್ಮ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.